Hello friends, welcome to cooking zone. ಇದು ನಮಗೆ ರುಚಿಕರವಾದ ಒಂದು ತರಕಾರಿ ಸಾಂಬಾರ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಈ ತರಕಾರಿ ಸಾಂಬಾರು ನೀವು ಲಂಚ್ ಬಾಕ್ಸಿಗೆ ಮತ್ತೆ ಟಿಫನ್ಗೆ ಕೂಡ ಮಾಡ್ಕೋಬಹುದು. ತುಂಬಾ ರುಚಿಯಾಗಿರುತ್ತೆ. ಚಪಾತಿ, ಅನ್ನ, ಮುದ್ದೆ ಯಾವ್ದ್ರ ಜೊತೆಗಾದ್ರೂ ಇದು ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮಕ್ಕಳಿಗೆ ಕೂಡ ನೀವು ಇದನ್ನ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ತರಕಾರಿಗಳನ್ನೆಲ್ಲ ನೀವು ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ಬೇಕಾದಂತ ಪೌಷ್ಟಿಕಾಂಶಗಳು ತುಂಬಾ ಹೇರಳವಾಗಿ ದೊರೆಯುತ್ತೆ. ಮಕ್ಕಳಿಗೆ ತುಂಬಾ ಆರೋಗ್ಯಕರವಾಗಿ ಒಳ್ಳೆ ಒಂದು ಭಕ್ಷ್ಯವಾಗಿರುತ್ತೆ. ಇದನ್ನ ನಾವು ಒಮ್ಮೆನಾದ್ರೂ ಟ್ರೈ ಮಾಡಿ. ತರಕಾರಿ ಸಾಂಬಾರ್ ಮಾಡಿಕೊಳ್ಳೋದಿಕ್ಕೆ ಬೇಕಾಗಿರುವಂಥ ತರಕಾರಿಗಳು ಬೀನ್ಸು, ಕ್ಯಾರೆಟು, ಸೀಮೆ ಬದನೆಕಾಯಿ, ಬೀಟ್ರೂಟು ಒಂದು ಅರ್ಧ ತಗೊಂಡಿದ್ದೀನಿ, ಟೊಮೆಟೊ, ಒಂದು ಈರುಳ್ಳಿ, ಇದು ಬಜ್ಜಿ ಮೆಣಸಿನಕಾಯಿ. ನಿಮ್ಗೆ ಎಷ್ಟಿದ್ರೆ ಹಾಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ನೀವು ಬೇರೆ ತರಕಾರಿ, ಹೀರೆಕಾಯಿ ಅಂತದ್ದು ಕೂಡ, ಸೋರೆಕಾಯಿ, ಹೀರೆಕಾಯಿ ಯಾವ್ದು ಬೇಕಾದ್ರೂ ಹಾಕೋಬಹುದು. ಮೊದಲಿಗೆ ಬಾಣಲೆಗೆ ಒಂದು 2ರಿಂದ 3 ಸ್ಪೂನ್ ಅಷ್ಟು ರಿಫೈನ್ಡ್ ಆಯಿಲ್ ಅನ್ನ ಹಾಕೊಳ್ಳೋಣ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆಯನ್ನ ಹಾಕೊಳ್ಳೋಣ, ಜೀರಿಗೆಯನ್ನ ಹಾಕೊಳ್ಳೋಣ, ಒಂದೆರಡು ಒಣಮೆಣಸಿನಕಾಯಿ ಚೂರುಗಳನ್ನು ಹಾಕೊಳ್ಳೋಣ, ಕರಿಬೇವನ್ನ ಹಾಕೊಳ್ಳೋಣ, ಬಜ್ಜಿ ಮೆಣಸಿನಕಾಯಿಗಳನ್ನು ಹಾಕೊಳ್ಳೋಣ. ಈರುಳ್ಳಿಯನ್ನ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಬೀನ್ಸ್ ಅನ್ನ ಹಾಕೊಳ್ಳೋಣ. ಕ್ಯಾರೆಟ್ ಅನ್ನ ಹಾಕೊಳ್ಳೋಣ, ಸೀಮೆ ಬದನೆಕಾಯಿಯನ್ನ ಹಾಕೊಳ್ಳೋಣ. ಬೀಟ್ರೂಟ್ ಅನ್ನ ನಾನು ಒಂದು ಅರ್ಧ ತಗೊಂಡಿದ್ದೀನಿ, ಯಾಕಂದ್ರೆ ಇದು ಕಲರ್ ಚೇಂಜ್ ಆಗುತ್ತೆ, ಅಂದ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ. ನೀವು ಹಾಕೊಳ್ಳೋದ್ರೆ ಒಂದು ಅರ್ಧ ಹಾಕೊಳ್ಳಿ. ಎಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. 2ರಿಂದ 3 ನಿಮಿಷ ಫ್ರೈ ಮಾಡಿದ ನಂತರ ನಾವು ಟೊಮೆಟೊಗಳನ್ನ ಸೇರಿಸ್ಕೊಳ್ಳೋಣ. ಟೊಮೆಟೊ ಹಾಕಿದ ನಂತರ 1 ನಿಮಿಷ ಫ್ರೈ ಮಾಡಿ ನಂತರ ನಾವು ಸಾಂಬಾರ್ ಪುಡಿಯನ್ನ ಹಾಕೊಳ್ಳೋಣ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ಸಾಂಬಾರ್ ಪುಡಿಯನ್ನ ಹಾಕೊಳ್ಳಿ. ನಾನು ಇಲ್ಲಿ 2 ಸ್ಪೂನ್ ಸಾಂಬಾರ್ ಪುಡಿಯನ್ನ ಹಾಕೊಂಡಿದ್ದೀನಿ. 1 ನಿಮಿಷ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ನಾವು ನೀರನ್ನ ಹಾಕೊಳ್ಳೋಣ. ಸಾಂಬಾರ್ಗೆ ಎಷ್ಟು ಅಳತೆ ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟು ನೀರನ್ನ ಹಾಕೊಳ್ಳೋಣ. ಕುದಿಯೋದಿಕ್ಕೆ ಇಟ್ಕೊಳ್ಳೋಣ. ನಾವು ಸಾಂಬಾರಿನ ಘಾಟು ಹೋಗೋಷ್ಟರಲ್ಲಿ ನಾವು ರುಬ್ಕೊಳ್ಳೋಣ. ಮೊದಲಿಗೆ ತೆಂಗಿನಕಾಯಿ ಚೂರುಗಳು, ಒಂದು ಈರುಳ್ಳಿ, ಒಂದು ಸ್ಪೂನಷ್ಟು ಹುರಿಗಡಲೆ, ಇಷ್ಟನ್ನ ನಾವು ರುಬ್ಕೊಳ್ಳೋಣ. ಎಲ್ಲವನ್ನ ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೊಂಡು ಆಗಿದೆ. ಈಗ ಘಾಟಿನ ವಾಸನೆ ಹೋಗಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ರುಬ್ಬಿರುವಂತಹ ಮಿಶ್ರಣವನ್ನ ಹಾಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಹುಳಿಯನ್ನ ಹಾಕೊಳ್ಳೋಣ. ಹುಣಸೆಹಣ್ಣನ್ನು ನೆನೆಸಿ ಅದರ ರಸವನ್ನ ತೆಗೆದು ಇಟ್ಕೊಂಡಿದ್ದೀನಿ. ಇದು ಒಂದು ಕುದಿ ಬಂದ ನಂತರ ಇದನ್ನ ನಾವು ಸರ್ವಿಂಗ್ ಬೌಲ್ಗೆ ತೆಕ್ಕೊಳ್ಳೋಣ. ಈ ರುಚಿಕರವಾದ ಸಾಂಬಾರು ಚಪಾತಿ, ಮುದ್ದೆ, ಅನ್ನ ಯಾವ್ದ್ರ ಜೊತೆಗಾದ್ರೂ ತುಂಬಾ ರುಚಿಯಾಗಿರುತ್ತೆ. ನೀವು ಲಂಚ್ ಬಾಕ್ಸ್ಗೆ ಕೂಡ ಇದನ್ನ ಮಾಡ್ಕೊಂಡು ಹೋಗ್ಬೋದು. ಒಮ್ಮೆನಾದ್ರೂ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.